ನಮಸ್ಕಾರ ರೀ ಎಲ್ಲರಿಗೂ ನಾವು ವೀರೇಶ್ ಮನಗುಳಿ ಇವತ್ತು ನಾವೊಂದು ಎಕ್ಸ್ಪೆರಿಮೆಂಟ್ ನೋಡಿದ್ರೆ ನಿನ್ನೆ ರಾತ್ರಿ ನಮ್ಮೂರಲ್ಲಿ ಸ್ವಲ್ಪ ಮಳೆ ಆಯ್ತು ಮಳೆ ಆದ ತಕ್ಷಣ ನಮ್ಮ ಊರಿನ ನಮ್ಮ ತೋಟದಿಂದ ಒಂದು ಅರ್ಧ ಕಿಲೋಮೀಟರ್ ಇಲ್ಲೊಂದು ಬೇರೆ ಹೊಲಕ್ಕೆ ಬಂದಿದ್ದೆ ಈ ಹೊಲ ಸಂಪೂರ್ಣ ರಾಸಾಯನಿಕ ಕೃಷಿಗೆ ತುತ್ತಾದಂತ ಹೊಲ ಇದು ರಾಸಾಯನಿಕ ಕೃಷಿ ಎಷ್ಟು ಯಾವ ಪರಿಣಾಮ ಮೀರ್ಯದಂತಂದ್ರೆ ಇಲ್ಲಿ ನೋಡ್ರಿ ಇದೆಲ್ಲ ಮಣ್ಣು ತರ ಕಾಣಂಗಿಲ್ಲ ಇದು ಕಾಂಕ್ರೀಟ್ ಕಾಂಕ್ರೀಟ್ ಉಂಡೆಗಳ ತರ ಇದು ಆ ಇಷ್ಟು ಶೈನಿಂಗ್ ಆಗ್ಯದ ಯಾಕಂತಂದ್ರೆ ನೀರ್ ಬಿದ್ದಿದಾಗ ಹೊಳಿಲಿಕ್ಕತ್ತದ ನೀರನ್ನ ಅಬ್ಸರ್ವ್ ಮಾಡುವಂತ ಶಕ್ತಿನೇ ಕಳ್ಕೊಂಡ್ಬಿಟ್ಟದ ಪೂರಾ ಇದು ಮಣ್ಣು ಹಾ ನೀರ್ ಅಲ್ಲಲ್ಲೇ ಇದು ಏನ್ ಜಾಸ್ತಿ ಆಗಿಲ್ಲ ಮಳೆ ಸ್ವಲ್ಪ ಆಗ್ಯದ ಸ್ವಲ್ಪ ಮಳೆ ಪರಿಸ್ಥಿತಿ ಅಂತಂದ್ರೆ ನೋಡ್ರಿ ಇಲ್ಲಿ ನೀರ್ ನಿಂತಾವ ಇಲ್ಲಿ ಹೌದಾ ಆ ಈ ನೀರ್ ನಿಂತಿದ್ದು ಈ ನೀರನ್ನ ಹೀರಿಕೊಳ್ಳುವಂತ ಶಕ್ತಿ ಮಣ್ಣಿಗೆ ಇಲ್ಲ ಏ ಆಕ್ರೆ ಅವರ ನೀರ್ ಹೆಚ್ಚಾಗಿ ನಿಂತಿರ್ಬೋದಲ್ಲ ಅಂತ ನೀವ್ ಅಂತೀರಿ ಬಟ್ ಪರಿಸ್ಥಿತಿ ಏನಂತಂದ್ರ ನೋಡ್ರಿ ಅರ್ಧ ಇಂಚ್ ಮಣ್ಣು ತೊಯ್ದಿಲ್ಲ ಇಲ್ಲಿ ಪೂರ್ತಿ ಮಣ್ಣ ಇದು ಈ ಒಣ ಮಣ್ಣೊಳಗ ಇಷ್ಟು ನೀರ್ ನಿಂತಾವ್ ಅಂದ್ರ ಊರ್ ಯಾಕೆ ಮುಳುಗತಾವ ಅಂದ್ರೆ ಇದೇ ಕಾರಣಕ್ಕ ಮುಳುಗತಾವ್ ನಾವು ರಾಸಾಯನಿಕ ಕೃಷಿ ಮಾಡಿ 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 ಮಣ್ಣಿನಲ್ಲಿರುವಂತಹ ಎಲ್ಲಾ ಜೀವಾಣುಗಳನ್ನ ಕೊಂದು ಬಿಟ್ಟಿವಿ ಒಳಗೆ ಜೀವಾಣು ಕೊಂದ ಮೇಲೆ ಗಟ್ಟಿ ಗಟ್ಟಿಯಾಗ್ಬಿಟ್ಟದೆ ಮಣ್ಣಿನಲ್ಲಿ ಬಿದ್ದಂತ ಮಳೆ ನೀರಿನ ಹನಿಯನ್ನ ಇಂಗಿ ಇಂಗಿಸಿಕೊಳ್ಳುವಂತ ಶಕ್ತಿನ ಮೇಲೆ ಬೆಳಿಯರಿಯಲ್ಲಿ ಬರ್ತಾವು ಊರಿನ ಉಳಿತಾವ ಮತ್ತೆ ಅಲ್ಲಿಂದ ಸುನಾಮಿ ಆಮೇಲೆ ಏನಾದ್ರು ಜಲ ಪ್ರಳಯ ಆ ಪ್ರಳಯ ಈ ಪ್ರಳಯ ಮಹಾಕಂಟಕ ಜಲ ಕಂಟಕ ಎಲ್ಲಾ ಕಂಟಕಗಳು ಶುರುವಾಗಿ ಆಮೇಲೆ ನಾವ ವೈಕುಂಠಕ್ಕೆ ಹೋಗ್ಬೇಕಾಗ್ತದ ಸೊ ರಾಸಾಯನಿಕ ಕೃಷಿಯನ್ನು ಬಿಟ್ಟು ಸಾವಯವ ಕೃಷಿ ಕಡೆ ಬರ್ರಿ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ ಇದೇ ಕಾರಣಕ್ಕ ನಾನು ನಮ್ ತೋಟ ಎಲ್ಲ ತಿರ್ಗಾಡ್ ಬಂದೆ ಎಲ್ಲಿ ನಮ್ ಕಾಲಿಗೆ ಮಣ್ಣು ಹತ್ತಕತ್ತೆ ಕಾಲಿಗೆ ಕೆಸರ ಹತ್ತಾಕತ್ತಿಲ್ಲ ಯಾಕಂತಂದ್ರೆ ಎಲ್ಲ ಅಬ್ಸರ್ವ್ ಮಾಡ್ಬಿಟ್ಟದ ಈ ಪಕ್ಕದ ಜಮೀನ್ ನೋಡ್ರಿ ಒಂದ್ ಅರ್ಧ ಕಿಲೋಮೀಟರ್ ಮೇಲೆ ಬಂದಿನಿ ನೀರು ನೀರ್ ನಿಂತ ನಾನೇ ಆಗ್ಬಿಟ್ಟು ಇಲ್ಲಿ ಇಷ್ಟು ಮಳೆ ಆಗೈತೆ ಅಂತ ನೋಡ್ತೀನಿ ಇಲ್ಲಿ ಬಂದ್ ಹೆಜ್ಜೆ ಇಟ್ರ ಇದು ಆಗ್ಬಿಟ್ರ ಈ ಕೆಳಗೆ ಕೆಳಗೋಣ ಮಣ್ಣದ ಇದೇ ರಾಸಾಯನಿಕ ಕೃಷಿಗೂ ಸಾವಯವ ಕೃಷಿಗೂ ವ್ಯತ್ಯಾಸ ಏನಂತಂದ್ರೆ ಇದೆ